ಹಾಯ್ ಹಲೋ, ಇವತ್ತಿನ ಎಲ್ಲರಿಗೂ ನಮಸ್ಕಾರಗಳು. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ. ಎಲ್ಲ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ, ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ತರಹದ ಬ್ಯಾಡ್ ಕಮೆಂಟ್ಗಳನ್ನು ಹಾಕಬೇಡಿ. ದಯವಿಟ್ಟು ಸಹಕರಿಸಿ. ಮುಂದಿನ ವಿಡಿಯೋವನ್ನು ಮಾಡೋದಕ್ಕೆ ದಯವಿಟ್ಟು ಸಹಕರಿಸಿ.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಇವತ್ತಿನ ವಿಶೇಷ ಪೂಜೆಯ ವಿಡಿಯೋ ಇದಾಗಿರುತ್ತದೆ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ.
ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು.
ಯಾವುದೇ ತರಹದ ಬ್ಯಾಡ್ ಕಮೆಂಟ್ಗಳನ್ನು ಹಾಕಬೇಡಿ. ಇದೇ ಮೊದಲನೇ ವಿಡಿಯೋ ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋಗಳನ್ನು ಸಹಕರಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಸಹಕರಿಸಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಹೊಸ ಮಿನಿ ಬ್ಲಾಗನ್ನು ಮುಗಿಸ್ತಾ ಇದ್ದೇನೆ, ಮುಕ್ತಾಯಗೊಳ್ತಾ ಇದ್ದೇನೆ.
ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ನಮಸ್ಕಾರ, ಧನ್ಯವಾದ. ಧನ್ಯವಾದಗಳೆಲ್ಲರಿಗೂ. ಹೊಸ ವಿಡಿಯೋ ಬ್ಲಾಗ್ನಲ್ಲಿ ಸಿಗೋಣ.
ವಾರದ three days three days head ಸ್ನಾನ, ಬಾತ್, ಹೆಡ್ ಬಾತ್, ಸಂಡೇ, ಸ್ಯಾಟರ್ಡೆ ಒಂದು ಲಿಟಲ್ ವೆಡ್ನೆಸ್ಡೇ.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ.
Hello madam. ಹಾಂ. ಹ್ಞೂ.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ.
ಭಾವನೆ ಇದನ್ ಒಂದರ ಮಂತ್ರ ಕಲ್ತಾನ ಡೆಲ್ಲಿಗೆ ಹೋದ್ರ ಅದ್ ಮಂತ್ರ
ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ ಶಂಕರನ ರಾಣಿಗೀವ ಹೂಗಳ ಮಾಲೆ.
ಮತ್ ಸಂಜೆ ಮಾಮನ ಮಗ. ಫಸ್ಟ್ ತರ್ಲಿಲ್ಲ ಒಂದ್ ಇಟ್ ತಂದಿದ್ರಲ್ಲ, ಅದನ್ನ ಏರ್ಸಿ ಮತ್ತೆ
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಫಸ್ಟ್ ದೇವ್ರಿಗೆ ಮಾಡ್ರಿ, ಆಮೇಲೆ ಚೊಡ ಎಲ್ಲ ದೇವ್ರಿಗೆ ಮಾಡ್ರ, ಆ ದೇವ್ರಿಗೆ ಅಷ್ಟೇ ಮಾಡಿ, ಆಮೇಲೆ ಕರಿ ಕರ್ಗ ಅದು ಚೌಡಂಗಿ ಮಾಡಿ. ಆಮೇಲೆ ಕರ್ಗ ಮಂತ್ರ ಹಾಕಿ ಚೌಡಂಗಿ ಮಾಡಿ ಇನ್ನೊಂದು ತನಕ.
ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ, ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಲ್ಲಿ ಶೂಲಪಾಣಿಯಾಗಿ, ಕರುನಾಡ ಮಕ್ಕಳ ಹಿರಿದೈವವಾಗಿ.
ಮುದ್ದು ಮಂಗಳ ಗೌರಿಗೆ ಗೌರಿಗೆ. ಕಾತ ಗಿರಿಜಾತೆ ನಿನ್ನ ಪಾದ ಪೂಜಿಸಿ ಬೇಡುವೆ ಶ್ರವಣ ರಾಣಿಯೇ, ಅಂಬಾ ಭವಾನಿಯೇ, ನಂಬಿನ ಬಂದೆನೆ ಕಂಗೊಳಿಸಿ ತೋರ್ಸಮ್ಮ ಮುತ್ತದ ರಾಣಿ.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಇಲ್ಲೇ ಹೊಡಿ.
ಉಕ್ಕಿ ಬಹ ನದಿಯಲ್ಲೇ ಅವಳ ನಗೆ, ಬೀಸಿ ಬಹ ಗಾಳಿಯಲ್ಲೇ ಅವಳು ಸಿರು, ಹಸಿ ಹಸಿರು ಪೈರುಗಳೇ ಅವಳುಡುಗೆ, ಆ ತಾಯಿ ರೂಪವೋ ಹಲವು ಬಗೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಈ ಹಂಗೆಲ್ಲ ಮಾಡಬಾರ್ದು. ಅಭಿಮಾನಿ ಪವನ್ ಕುಮಾರ್ ಮಾತಾಡ್ತಿರೋದು. ಇದು ಹೊಸ ವಿಡಿಯೋ, ಯುಗಾದಿ ಹಬ್ಬದ ವಿಶೇಷ ಪೂಜೆಯ ವಿಡಿಯೋ.
ಕೈ ಮುಗಿದ್ರೆ.
ಹ್ಞೂ ವಿಶೇಷ ಪೂಜೆ ಆಗಿರುತ್ತದೆ ಇವತ್ತಿಂದು ಯುಗಾದಿ ಹಬ್ಬದ ಹೊಸ ವಿಶೇಷ ಪೂಜೆ ಇದು. ನೋಡಿ ಹೇಗಿದೆ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕಮಿ ಮಾಡಿ. ಯಾವುದೇ ತರಹದ ಬ್ಯಾಡ್ ಕಮೆಂಟ್ಗಳನ್ನು ಹಾಕಬೇಡಿ. ಇವತ್ತಿನ ಇವತ್ತಿನ ಹೊಸ ಕಂಟೆಂಟ್ ವಿಡಿಯೋ ಇದಾಗಿರುತ್ತದೆ.